ते ब्रह्मलोके तु परार्तकाले परामृतात् परिमुच्यन्ते सर्वे। चक्रं विपापं परमेष्मभूतं यत्पुण्डरीकं दुरमध्यसर्गस्थं तत्रापि चक्रं गगनं विशोकस्तस्मिन् यदन्तस्तदुपासितव्यम्। यो वेदादौ स्वरः प्रोक्तो वेदान्ते प्रतिष्ठितः तस्य प्रकृतिलीलस्य यः परः स महेश्वरः। गगनं विशोकस्तस्मिन् यदन्तस्तदुपासितव्यम्। यो वेदादौ स्वरः प्रोक्तो वेदान्ते च प्रतिष्ठितः तस्य प्रकृतिलीलस्य यः परः स महेश्वरः।
ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣಾಧ್ಯಾನ ಸಮಾಧಿಷ್ಠಾನ ಯೋಗಾನುಷ್ಠಾನ ನಿಷ್ಠ ತಪಶ್ಚಕ್ರವರ್ತಿ ಅನಾದ್ಯ ವಿಚ್ಛಿನ್ನ ಶ್ರೀ ಶಂಕರಾಚಾರ್ಯ ಗುರು ಪರಂಪರಾ ಪ್ರಾಪ್ತ ಷಡದರ್ಶನ ಸ್ಥಾಪನಾಚಾರ್ಯ ವ್ಯಾಖ್ಯಾನ ಸಿಂಹಾಸನಾಧೀಶ್ವರ ಸಕಲ ನಿಗಮಾಗಮಸಾರ ಹೃದಯ ಸಾಂಖ್ಯತ್ರಯ ಪ್ರತಿಪಾದಕ ವೈದಿಕ ಮಾರ್ಗ ಪ್ರವರ್ತಕ ಸರ್ವತಂತ್ರ ಸ್ವತಂತ್ರ ಆದಿರಾಜಧಾನಿ ವಿದ್ಯಾನಗರ ಮಹಾರಾಜಧಾನಿ ಕರ್ನಾಟಕ ಸಿಂಹಾಸನ ಪ್ರತಿಷ್ಠಾಪನಾಚಾರ್ಯ ಶ್ರೀಮದ್ರಾಜಾಧಿರಾಜ ಗುರು ಭೂಮಂಡಲಾಚಾರ್ಯ ಋಷ್ಯಶೃಂಗಪುರವರಾಧೀಶ್ವರ ತುಂಗಭದ್ರಾತೀರವಾಸಿ ಶ್ರೀಮದ್ವಿದ್ಯಾಶಂಕರ ಪಾದ ಪದ್ಮಾರಾಧಕ ಕೂಡಲಿ ದಕ್ಷಿಣಾಮ್ನಾಯ ಶ್ರೀ ಶಾರದಾ ಪೀಠಾಧೀಶ್ವರ ಶ್ರೀಮಜ್ಜಗದ್ಗುರು ಶ್ರೀ ಶ್ರೀ ಸಚ್ಚಿದಾನಂದ ಬಾಲುಕೇಶ್ವರ ಭಾರತಿ ಮಹಾಸ್ವಾಮಿಗಳು ಕರ್ಕಮಲ ಸಂಜಾತ ಶ್ರೀಮಜ್ಜಗದ್ಗುರು ಶ್ರೀ ಶ್ರೀ ವಿದ್ಯಾಭಿನವ ವಿದ್ಯಾರಣ್ಯ ಭಾರತಿ ಮಹಾಸ್ವಾಮಿನ ತತ್ಕರಕಮಲ ಸಂಜಾತ ಶ್ರೀಮಜ್ಜಗದ್ಗುರು ಶ್ರೀ ಶ್ರೀ ಅಭಿನವ ಶಂಕರ ಭಾರತಿ ಮಹಾಸ್ವಾಮಿನಾಂಚ ಚರಣಾರವಿಂದಯೋಃ ಸಾಷ್ಟಾಂಗ ಪ್ರಣಾಮಾನ್ ಸಮರ್ಪಯಾಮಿ.
ಆ ಕಡೆ ಹೋಗ್ಬಿಡಿ. ನೆಕ್ಸ್ಟ್ ಚಿದಂಬರ ಸೇವಾ ಸಮಿತಿ, ರಾಜಾಜಿನಗರ, ಬೆಂಗಳೂರು.
ಕೊಟ್ಟು ಇವತ್ತಿನ ದಿನ ಗುರುಗಳ ಒಂದು ಸಂಕಲ್ಪ ಅಂತಾನೆ ಹೇಳ್ಬೋದು. ನಾವು ಇವತ್ತಿನ ದಿನ ಈ ಭಾಗದಲ್ಲಿ ನಾವು ಮಾಡ್ತಾ ಇರತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಗುರುಗಳು ಮಾಡಿದಂಥ ಒಂದು ಸಂಕಲ್ಪದಿಂದ ಎಲ್ಲ ಅಡ್ಡಿ ನಿವಾರಣೆ ಆಗಿ ಇವತ್ತಿನ ದಿನ ಮಠಕ್ಕೆ ಸೇರಿದಂಥ ಜಾಗದಲ್ಲಿ ಗುರುಗಳು ಬಂದು ವಸತಿ ಮಾಡತಕ್ಕಂಥ ಒಂದು ಅವಕಾಶ ಆಯ್ತು. ಆದರೂ ಈ ಕೂಡ್ಲಿ ಮಠಕ್ಕೆ ಈ ಯಾರೋ ಒಬ್ಬರು ಸ್ವಾಮಿಗಳು ಕಿರಿಯ ಸ್ವಾಮಿಗಳಾಗಬೇಕು ಆಗಲೇಬೇಕು ಅಂತ ಅಂದಾಗ ನಾವು ಅಭಿನವ ಶಂಕರ ಭಾರತಿಗಳಲ್ಲಿ ವಿನಂತಿ ಮಾಡಿಕೊಂಡು ಕೂಡ್ಲಿ ಮಠಕ್ಕೆ ನೀವು ಬನ್ನಿ ಅಂತ ಹೇಳಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ನಮ್ಮ ಹೆಬ್ಬಳ್ಳಿ ಅವಧೂತರ ಹತ್ರ ಮನವಿಯನ್ನ ಮಾಡಿ ನಂತರ ಗುರುಗಳು ಒಪ್ಪಿ ಈ ಕೂಡ್ಲಿ ಮಠಕ್ಕೆ ಬಂದಿದ್ದಾರೆ. ಅನೇಕ ಉತ್ತಮವಾದಂತಹ ಕಾರ್ಯಗಳು ಅವರ ಮುಂದೆ ನಡೀತಾ ಇದೆ. ಎಷ್ಟೇ ವಿಘ್ನಗಳು ಬಂದರೂ ಸಹ ಅದನ್ನೆಲ್ಲ ಲೆಕ್ಕಿಸದೆ ಗುರುಗಳು ಸತತವಾಗಿ ಧರ್ಮದ ಕೆಲಸವನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಆದರೂ ಸಹ ನಾವು ಗುರುಗಳ ಜೊತೆಗೆ ನಾವು ಕೈ ಜೋಡಿಸಬೇಕು.
ಸಾರಪರಮಾಮಾದ್ಯಾಂ ಜಗದ್ವ್ಯಾಪಿನೀಂ ವೀಣಾಪುಸ್ತಕಧಾರಿಣೀಮಭಯದಾಂ ಜಾಡ್ಯಾಂಧಕಾರಾಪಹಾಂ ಹಸ್ತೆ ಸ್ಫಾಟಿಕಮಾಲಿಕಾಂ ವಿದಧತೀಂ ಪದ್ಮಾಸನೆ ಸಂಸ್ಥಿತಾಂ ವಂದೇ ತಾಂ ಪರಮೇಶ್ವರೀಂ ಭಗವತೀಂ ಬುದ್ಧಿಪ್ರದಾಂ ಶಾರದಾಂ. ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಕೂಡ್ಲಿ ಶೃಂಗೇರಿ ಮಹಾಸಂಸ್ಥಾನ ದಕ್ಷಿಣಾಮ್ನಾಯ ಶ್ರೀ ಶಾರದಾ ಪೀಠದ ಸೀಮೆಯಾಗಿರುವಂಥ ಉತ್ತರ ಕರ್ನಾಟಕದಲ್ಲಿ ಅನೇಕ ಗ್ರಾಮಗಳು ಕೂಡಲಿ ಸಂಸ್ಥಾನಕ್ಕೆ ಸೇರಿದ್ದಾಗಿತ್ತು. ಅದೇ ರೀತಿ ಅನೇಕ ತೀರ್ಥಕ್ಷೇತ್ರಗಳು ಮಠದ ಅಧಿಕಾರಕ್ಕೊಳಪಟ್ಟಿತ್ತು. ಅದೇ ರೀತಿ ಅನೇಕ ಗ್ರಾಮಗಳಲ್ಲಿ ಕೂಡಲಿ ಶೃಂಗೇರಿ ಮಹಾಸಂಸ್ಥಾನದ ಶಾಖಾ ಮಠಗಳು ಉತ್ತರ ಕರ್ನಾಟಕದಲ್ಲಿ ಅನೇಕ ಇವೆ, ಇದ್ದವು, ಈಗಲೂ ಇವೆ. ಆದರೆ ಈ ಭಾಗದಲ್ಲಿ, ಮೈಸೂರು ಭಾಗದಲ್ಲಿ, ಮೈಸೂರು ನಗರ ಮತ್ತು ಬೆಂಗಳೂರು ನಗರ ಈ ಎರಡು ಮಹಾನಗರಗಳಲ್ಲಿ ಈ ಮಾತ್ರವೇ ಕೂಡಲಿ ಶೃಂಗೇರಿ ಮಠಕ್ಕೆ ಸಂಬಂಧಿಸಿದಂತಹ ಶಾಖಾ ಮಠಗಳಿದ್ದವು. ಪ್ರಸಕ್ತ ಈಗ ನಾವು ಕುಳಿತಿರುವಂತಹ ಈ ಶಾಖಾ ಮಠದ ಭವನ ಏನಿದೆ, ಇದನ್ನು 60ನೇ ದಶಕದಲ್ಲಿ ಸಚ್ಚಿದಾನಂದ ಶಂಕರ ಭಾರತಿ ಸ್ವಾಮಿಗಳು ಖರೀದಿ ಮಾಡಿ ನಿರ್ಮಾಣ ಮಾಡಿದಂಥದ್ದು. ಆದ್ದರಿಂದ ಇಲ್ಲಿ ಅನೇಕ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳು ನಡೆದುಕೊಂಡು ಬಂದಿವೆ. ಆದರೆ ಕೆಲ ವರ್ಷಗಳಿಂದ, ಖಚಿತವಾಗಿ ಇಷ್ಟು ಅಂತ ಹೇಳಲಿಕ್ಕಾಗೋದಿಲ್ಲ, ಕೆಲ ವರ್ಷಗಳಿಂದ ಇದು ಅನೇಕರ ದುಷ್ಟಶಕ್ತಿಗಳ ಆಕ್ರಮಣಕ್ಕೊಳಗಾಗಿ ಪರಭಾರೆಯಾಗಿ ಅದನ್ನ ಆ ಪರಭಾರೆ ಆದಂತಹದ್ದನ್ನ ಈಗ ಮರಳಿ ಪಡಲಿಕ್ಕೆ ಕಳೆದ ಒಂದು ವರ್ಷಗಳ ಸತತವಾಗಿ ಪ್ರಯತ್ನ, ಅಂದ್ರೆ ಅನ್ಯಾನ್ಯ ಪ್ರಯತ್ನಗಳಾಗ್ತಾ ಇರ್ತವೆ, ಆದ್ರೆ ಯಾವುದಾದ್ರು ಒಂದು ಫಲ, ಪ್ರಯತ್ನ ಫಲ ಕೊಡ್ತದೆ. ಹಾಗೆ ಅನೇಕ ಪ್ರಯತ್ನಗಳನ್ನು ನಾವು ಮಾಡ್ತಾ ಇದ್ದಾಗ್ಯೂ ಕೂಡ ಎಲ್ಲ ಪ್ರಯತ್ನಗಳಲ್ಲಿ ಹಿನ್ನಡೆ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಇದನ್ನು ನಾವು ಮಾಡ್ತೀವಿ, ನಾವಿದ್ದೇವೆ ಅಂತ ಹೇಳಿ.